ಸರ್, ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಹುಮತ ಆಗಿತ್ತು, ಕೋಲಾರ್ನಲ್ಲಿ ನಾಲ್ಕು ಶಾಸಕರಿದ್ದು, ಎಂ ಪಿ ಸೋಲಕ್ಕೆ ಕಾರಣ ಏನು ಸರ್?
ನೋಡಿ, ಸೋಲಿಗೆ ಕಾರಣ ಇವತ್ತು ಕಾಂಗ್ರೆಸ್ ಪಕ್ಷದಂಥ ಗುಂಪುಗಳು. ನಾನು ನೇರವಾಗಿ ಹೇಳ್ತೀನಿ, ಇವತ್ತಿಗೆ ಸೋಲಿಗೆ ಕಾರಣ ರಮೇಶ್ ಕುಮಾರ್ ಅವರು ಮತ್ತು ಕೆ ಎಚ್ ಮುನಿಯಪ್ಪನವರು. ಇವರಿಬ್ಬರೂ ಕೂಡ ಕಡೆಗಳಿಗೆ ಇವರು ಕೂಡ ಕಿತ್ತಾಡಿಕೊಂಡು ಅಭ್ಯರ್ಥಿಯನ್ನು ಘೋಷಣೆ ಮಾಡದೆ ಹೊಸ ಅಭ್ಯರ್ಥಿಯನ್ನ ಕಡೇ ಕೊಟ್ಟಿದ್ದು ಬಹುಶಃ ನಮ್ಮ ಸೋಲಿಗೆ ಕಾರಣ. ಜನ ಏನು ಮಾಡಿದ್ರು ಅಂದರೆ, ಆ ನಮ್ಮ ಗೌತಮ್ ಅಭ್ಯರ್ಥಿಯನ್ನ ಆಂಧ್ರ ಮೂಲದವರು, ನಮ್ಮ ಜಿಲ್ಲೆಯವರಲ್ಲ ಅಂತೇಳಿ ಕಡೆಗಳೇ ಅಪ್ರಚಾರವನ್ನು ಮಾಡಿದರು. ಬಹುಶಃ ರಮೇಶ್ ಕುಮಾರ್ ಅವರು ಬಲಗೈ ಸಮುದಾಯಕ್ಕೆ ಬೇಕು ಅಂತ ಒಬ್ಬ ಅಭ್ಯರ್ಥಿ ಇಟ್ಕೊಂಡು ಆ ಪ್ರಸ್ತಾಪ ಮಾಡಿ ಕಡೆಗೆ ಬಲಗೈ ಸಮುದಾಯಕ್ಕೆ ಟಿಕೆಟ್ ಕೊಡದೇ ಹೋದ್ರಿಂದ ಬಹಳಷ್ಟು ಜನ ಕೂಡ ಇವತ್ತು ಬಲಗೈ ಸಮುದಾಯದವರು ಕೂಡ ಅಸಮಾಧಾನಗೊಂಡಿದ್ರು. ಈ ನಿಟ್ಟಿನಲ್ಲಿ ಒಕ್ಕಲಿಗ ಸಮುದಾಯ ಆಗ್ಬೋದು, ಇನ್ನು ಅನೇಕ ಸಮುದಾಯಗಳು ಕೂಡ ಇವತ್ತು ಕುಮಾರಸ್ವಾಮಿಯನ್ನ ಇವತ್ತು ಅವರು ಹೆಚ್ಚಾಗಿ ಓಲೈಸ್ತಾರೆ, ಸಹಜ ಕೂಡ. ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಪ್ರಭಾವಿತರಾಗಿರ್ತಕ್ಕಂಥ ಬಿ ಎಸ್ ಸುರೇಶ್ ಅವರು, ಸುಧಾಕರ್ ರೆಡ್ಡಿಯವರು ಮತ್ತು ನಂಜೇಗೌಡರು, ರೂಪಾ ಶಶಿಕಲಾ ಅವರು ಮತ್ತು ಕೊತ್ತೂರು ಮಂಜುನಾಥ್ ಅವರು, ಅನಿಲ್ ಕುಮಾರ್ ಅವರು ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಇವರಿಬ್ಬರು ಕಡೆಗಳಿಗೆಯವರು ಕೂಡ ಅಭ್ಯರ್ಥಿಗೆ ಒಂದು ಸೂಕ್ತ ಅಭ್ಯರ್ಥಿಯನ್ನು ಆಯ್ಕೆ ಮಾಡೋ ವಿಳಂಬ ಆಗಿದ್ರಿಂದ ಬಹುಶಃ ಇವತ್ತು ಜಿಲ್ಲೆಯಲ್ಲಿ ನಮ್ಗೆ ಹಿನ್ನಡೆ ಆಗಿದೆ. ಒಟ್ಟಾರೆಯಾಗಿ ಇವತ್ತು ಹೇಳಬೇಕು ಅಂದರೆ, ಕಳೆದ ಬಾರಿ ಏನು ಕೆ ಎಚ್ ಮುನಿಯಪ್ಪ ಮತ ತಗೊಂಡಿದ್ರು ಅದಕ್ಕಿಂತ ಒಂದು ಲಕ್ಷ ಇಪ್ಪತ್ತ ಮೂರು ಸಾವಿರ ಹೆಚ್ಚಿನ ಮತಗಳನ್ನು ಕೂಡ ಇವತ್ತು ಪಕ್ಷ ತಗೊಂಡಿದೆ. ಎರಡನೆಯದಾಗಿ ಇವತ್ತೇನಾಯಿತು, ಈ ನಮ್ಮಲ್ಲಿ ಸ್ಥಳೀಯ ಅಭ್ಯರ್ಥಿ ಅಂತ ಒಂದು ಕಡೆ, ವಿಶೇಷವಾಗಿ ಬಂಗಾರಪೇಟೆಯಲ್ಲಿ ಏನಪ್ಪ ಆಯಿತು ಅಂದರೆ, ಎರಡು ಬಾರಿ ನನ್ನ ವಿರುದ್ಧ ಸ್ಪರ್ಧೆ ಸೋತಿದ್ರು, ಆ ಅನುಕಂಪ ಇತ್ತು. ಅವರ ತಾಯಿ ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷ ಕೆಲಸ ಮಾಡಿದ್ರು, ಜೊತೆಗೆ ಅವರು ಕೂಡ ಅವ್ರ ತಾಯಿ ಕೂಡ ಎರಡು ಬಾರಿ ಲೋಕಸಭೆಗೆ ಸ್ಪರ್ಧೆ ಮಾಡಿ ಸೋತಿದ್ರು. ಇವೆಲ್ಲ ಅನುಕಂಪ, ಇದರ ಮಧ್ಯೆ ಅವರು ಮಲ್ಲೇಶ್ ಬಾಬುರವರು ಗೆಲ್ಲಬೇಕಾಯಿತು. ಜೊತೆಗೆ ಜನತಾ ದಳ, ಬಿಜೆಪಿ ಒಟ್ಟಿಗೆ ಒಂದಾಗ್ಬಿಟ್ರು. ಬಹುಶಃ ಒಂದು ವೇಳೆ ದಳ ಬೇರೆ ಸ್ಪರ್ಧೆ ಮಾಡಿ ಬಿಜೆಪಿ ಸ್ಪರ್ಧೆ ಮಾಡಿದ್ರೆ ಮೂರು ಲಕ್ಷ ಮತಗಳಲ್ಲಿ ಕಾಂಗ್ರೆಸ್ ಗೆಲ್ತಾ ಇತ್ತು. ಒಟ್ಟಾರೆಯಾಗಿ ಇವತ್ತು ಇಲ್ಲಿ ನಮ್ಮ ಭಾಗದಲ್ಲಿ ದಳ ಕೂಡ ಪ್ರಬಲವಾಗಿದೆ, ಬಿಜೆಪಿ ಕೂಡ ಪ್ರಬಲವಾಗಿದೆ. ಹಾಗಾಗಿ ಅವೆರಡೂ ಪಕ್ಷಗಳು ಒಂದಾದವು. ಉದಾಹರಣೆಗೆ ನೋಡಿ, ಮಾಲೂರಲ್ಲಿ ಎಲ್ಲ ವಿರೋಧ ಪಕ್ಷಗಳು ಒಂದಾಗ್ಬಿಟ್ರು. ಕೋಡಿ ವಿಜಯಕುಮಾರ್ ಒಂದಾದರು, ಮಂಜುನಾಥ್ ಗೌಡರು, ರಾಮೇಗೌಡರು, ಜೊತೆಗೆ ಮುನುಸ್ವಾಮಿ, ಇಷ್ಟು ಜನ ಇಲ್ಲಿ ಒಂದಾದರು. ನನ್ನ ಭಾಗದಲ್ಲಿ ಯಾರ್ಯಾರು ಪ್ರಮುಖ ಮುಖಂಡರಿದ್ರು, ವೆಂಕಟಮುನಿಯಪ್ಪ ಆಗ್ಬೋದು, ಎಂ ನಾರಾಯಣ ಸ್ವಾಮಿ ಅವರು, ಮಹೇಶ್ ಅವರು, ಚಂದ್ರಾರೆಡ್ಡಿಯವರು, ಮುನುಸ್ವಾಮಿ ಅವರು, ಹೀಗೆ ಎಲ್ಲ ಮುಖಂಡರು B J P J D S ಒಂದಾದ್ರಿಂದ ಮಾತ್ರ ಗೆಲುವು ಸಾಧಿಸಿದ್ದಾರೆ. ಆದರೆ ಮತಗಳಿಕೆಯಲ್ಲಿ ಇವತ್ತು ಕೂಡ ಕಾಂಗ್ರೆಸ್ ಪಕ್ಷ ಮುನ್ನಡೆಯಲ್ಲಿದೆ. ಹಂಗಾಗಿ ಅವ್ರ ಸೋಲನ್ನ ಆಗಿರ್ಬೋದು, ಆದರೆ ಒಂದು ಹೇಳ್ತೀನಿ, ಅವ್ರೇನೇ ಗೆದ್ದಿದ್ರು ಕೂಡ ಯಾವುದೇ ಅಭಿವೃದ್ಧಿಯನ್ನು ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಪ್ಪ ಅಂದರೆ ಕೇಂದ್ರದಲ್ಲಿ ಕೂಡ ಬಿ ಜೆ ಪಿಗೆ ಬಹುಮತ ಬಂದಿಲ್ಲ. ಮೋದಿಯವರು ಮಾಧ್ಯಮಗಳ ಮುಖಾಂತರ, ಮೀಡಿಯಾ ಮುಖಾಂತರ ಬಿಂಬಿಸ್ತಾ ಇದ್ರು, ಚಾರ್ ಸೌ ಬಾರ್, ತೀಸ್ರೋ ಬಾರ್, ಚಾರ್ ಸೌ ಬಾರ್ ಅಂತ ಹೇಳ್ತಾ ಇದ್ರು. ಚಾರ್ ಸೌ ಬಾರು ಇಲ್ಲ, ತೀನ್ ಸೌ ಬಾರು ಇಲ್ಲ. ಕಡೆಗೆ ಬಿಜೆಪಿನೇ ಸ್ವಂತ ಶಕ್ತಿ ಮೇಲೆ ಒಂದು ಈ ಒಂದು ಕ್ಯಾಬಿನೆಟ್ ಅನ್ನ ಪ್ರಾರಂಭ ಮಾಡಲಿಕ್ಕೆ ಸಾಧ್ಯ ಆಗದಿರ್ತಕ್ಕಂಥ ಪರಿಸ್ಥಿತಿ. ಇವತ್ತು ನಿತೀಶ್ ಕುಮಾರ್ ಅವರು, ನಾಯ್ಡು ಅವರು ಬಿಟ್ಟರೆ ಈ ಸರ್ಕಾರ ಖಂಡಿತ ಉಳಿಯೋದಿಲ್ಲ. ಈ ಸರ್ಕಾರದ ಆಯುಷ್ಯು ಕೇವಲ ಒಂದು ವರ್ಷ ಮಾತ್ರ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.